ನಮಸ್ಕಾರ ಎಲ್ಲರಿಗೂ. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಇವತ್ತಿನ ಬ್ಲಾಗನ್ನು ಶುರು ಮಾಡೀನಿ. ನಿನ್ನೆ ಮೌಶಿ ಮಾರ್ಕೆಟ್ಗೆ ಹೋಗಿದ್ದೆ. ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಹತ್ತು ರೂಪಾಯಿಗೆ ಇಷ್ಟು ಕೊಡ್ತಾರೆ ನೋಡ್ರಿ. ಇವನ್ನ ಈಗ ಸ್ವಲ್ಪ ಹೊರಗಡೆನೇ ಇಟ್ಟಿನಿ, ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಇವು ಗ್ರೀನ್ ಗ್ರೀನ್ ಅದಾವಲ್ಲ, ಹೊರಗಡೆ ಇಟ್ಟರೆ ಹಣ್ಣು ಆಗ್ತಾವು ಅಂತ ಇಟ್ಟೀನಿ. ಇದನ್ನ ಕರಿಂಡಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಕರಿಂಡಂತೂ ಮಸ್ತ್ ಆಕತಿ ನೋಡ್ರಿ. ಆಲ್ಮೋಸ್ಟು ಸಂಡೇ ರೂಟೀನ ನಡ್ದತಿ, ಎಲ್ಲ ಕ್ಲೀನಿಂಗ್ ಆಗೈತಿ. ನಮ್ಮ ಸ ಸಾರಿ ಸ ನಮಸ್ಕಾರ ಎಲ್ಲರಿಗೂ. ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ. ಸ್ಯಾಟರ್ಡೆ ಇವತ್ತು, ಸಿದ್ದು ಮನ್ಯಾಗ ಅದಾನ. ಸೊ ಮೆಣಸಿನ್ಕಾಯಿ ನೋಡ್ರಿ, ಹತ್ತು ರೂಪಾಯಿಗೆ ಇಷ್ಟು ಮೆಣಸಿನ್ಕಾಯಿ ಕೊಡ್ತಾರೆ ನೋಡ್ರಿ. ಇಷ್ಟಿಷ್ಟು ಹಿಂಗೆ ಇವನು ಸ್ವಲ್ಪ ಹಣ್ಣಾಗಿದ್ವು, ಹಿಂಗೆ ಗುಂಪಿ ಗುಂಪಿ ಮಾರಕ್ಕೆ ಇಟ್ಟಿರ್ತಾರೆ. ಸೊ ಅವನ್ನ ತೊಗೊಂಬಂದಿದ್ದೆ ನಾನು ಮೊನ್ನೆ. ಕರಿಂಡಿ ಹಾಕಿದ್ದೆ, ಮತ್ತೆ ಹಾಕೋಣ ಅಂತ. ಚೆನ್ನಾಗಾಗಿತ್ತು. ಹೀಗಾಗಿ ಸ್ವಲ್ಪ ಒಂದಿನ ಇಡೋಣ ಅಂತ ಅಂದ್ಕೊಂಡು ಇವನ್ನ ಸ್ವಲ್ಪ ಇನ್ನೂ ನೋಡ್ರಿ ಹಿಂಗದಾವಲ್ಲ ಇವು ಇವು ಹೊರಗಡೆ ಇಟ್ಟರೆ ಹಣ್ಣಾಗ್ತಾವು. ಸೊ ಹೀಗಾಗಿ ಇದನ್ನ ನೋಡ್ತೀನಿ, ಶೇರ್ ಮಾಡ್ಕೋದಾದ್ರೆ ಶೇರ್ ಮಾಡ್ಕೋತೀನಿ ಅಂತಂದ್ರೆ ಶೇರ್ ಮಾಡ್ಕೊಂಡಿನಿ ಅನಿಸತ್ತಿ ಯಾವುದೋ ಒಂದು ವ್ಲಾಗ್ನ್ಯಾಗ. ನೋಡೋಣ, ಟೈಮ್ ಇತ್ತಂದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇದಿಷ್ಟು ಕರೆಂಟಿಗೆ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನೆಲ್ಲ ಮಾರ್ನಿಂಗ್ ರೂಟೀನ್ ನೋಡ್ರಿ ನಡ್ದತಿ, ಆಲ್ಮೋಸ್ಟ್ ಮುಗ್ದಂಗೆ ಆಗೇತಿ. ಸೊ ಸಿದ್ದುನು ಕೆಳಗಡೆ ಹೋಗ್ಯಾನ, ಆಟ ಆಡತ್ತಾನ ನೋಡ್ರಿ ಸಿದ್ದು. ಹುಡುಗರೆಲ್ಲ ಆಟ ಆಡಕತ್ತಾವು. ಶೀಟ್ ಕೊಟ್ಟಿದ್ದೆ, ಇವೊಂದಿಷ್ಟು ನಡ್ದಾವಲ್ಲ ಮಾಡು ಅಂತ. ಬುಕ್ಸು ಇಲ್ಲೇ ಇಟ್ಟು ಹೋಗ್ಯಾನ. ಸೂಟಿ ಇದ್ರೆ ಸ್ವಲ್ಪ ಬೆಳಿಗ್ಗೆ ನಾನು ಕುಂದ್ರಿಸಿರ್ತೀನಿ. ಸಂಸ್ಕೃತ ಪೇಪರ್ ನೋಡ್ರಿ, ಒಂದು ಟೆನ್ನಿಗೆ ನೈನ್ ತೊಗೊಳೋಣ, ಎಲ್ಲೇ ಒಂದು ಬಿಟ್ಟೇನೆ ಅಂತ ಹೇಳಿದ. ಸ್ವಲ್ಪ ಇನ್ನೂ ಮಾತ್ರ ಯಾವ್ಯಾವು ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ. ಸೊ ಈ ರೀತಿ ಅವಂದ ಅಭ್ಯಾಸ ನಡ್ದತಿ. ಸ್ವಲ್ಪ ಚಿಕ್ಕ ತೊಗೊಂಬಂದಿದ್ದೆ. ಅಕ್ಕಲ್ಕೋಟೆಗೆ ಹೋಗಿದ್ವಲ್ರಿ, ಸ್ವಾಮಿ ಸಮರ್ಥ ಮಹಾರಾಜವ್ರದ್ದು ಪ್ರಸಾದ ಮತ್ತು ಇನ್ನೂ ಐತಿ, ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೆ. ಸೊ ಮಾರ್ನಿಂಗ್ ರೂಟೀನ ಈ ರೀತಿ ನಡ್ದೈತೆ ನೋಡ್ರಿ. ಇನ್ನು ನೆಕ್ಸ್ಟು ಮಜ್ಜಿಗೆ ನೋಡ್ರಿ, ಕೆನೆ ಇಷ್ಟೊಂದು ಸ್ಟಾಕ್ ಆಗೈತಿ. ಮೊಸರು ಹಾಕಿನೆಲ್ಲ ಹೆಂಗೆ ಉಬ್ಬೈತಿ ನೋಡ್ರಿ. ಹೊರಗಡೆ ಇಟ್ಟರೆ ಸ್ವಲ್ಪ ಹುಳಿ ಬರೋದಲ್ಲ, ಹಿಂಗಾಗಿ ಹೊರಗಡೆ ತೆಗೆದಿಟ್ಟಿನಿ. ಸೊ ಇದು ಒಂದು ಕಡ್ಕೋಬೇಕು ಇವತ್ತಿನ ಕೆಲಸ ಅಂತಂದ್ರೆ ನನ್ನ ಟ್ರೈಪ್ಯಾಡ್ ಇಲ್ಲಿ ನಿಂದಿರ್ಸೀನಿ. ಮತ್ತು ಇನ್ನೊಂದು ಮೇನು ಅಂದ್ರೆ ಖಾರದ ಶಂಕರಪಾಳೆ ಹಿಟ್ಟು ಮತ್ತು ಸ್ವೀಟ್ ಶಂಕರಪಾಳೆ ಹಿಟ್ಟು ಕಲಸಿ ಇಟ್ಕೊಂಡಿನಿ. ಯಾಕಂದರೆ ಒಬ್ಬರಿಗೆ ಕೊಡಬೇಕಿತ್ತು, ಅರ್ಧ ಅರ್ಧ ಕೆ ಜಿ ಆರ್ಡರ್ ಇತ್ತು. ಸೊ ಹೀಗಾಗಿ ಕಲಸಿ ಇಟ್ಕೊಂಡಿನಿ. ಸೊ ಇದನ್ನೊಂದು ಇಷ್ಟು ಮಾಡಬೇಕು. ಸೊ ಇವತ್ತಿನ ರೂಟೀನ್ ಇಷ್ಟ ಐತೆ ನೋಡಿರಿ. ಮಧ್ಯಾಹ್ನ ಮೇಲೆ ನಾ ಈಗ ಎರಡು ಶಂಕರಪಾಳೆ ಮಾಡೋಕೆ ಶುರು ಮಾಡೀನಿ ನೋಡಿರಿ. ಮಧ್ಯಾಹ್ನ ಲೇಟಾಗೇ ಶುರು ಮಾಡೀನಿ. ಊಟ ಗೀಟ ಆದಮೇಲೆ ಮೊದ್ಲು ಹಂಗಾರ ಖಾರದ ಶಂಕರಪಾಳೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾಡಾಕತ್ತೀನಿ. ಇದಕ್ಕೆ ಹಿಟ್ಟು ಭಾಳೊತ್ತು ನೆನಿಲಿಲ್ಲ ಅಂದ್ರೂ ನಡಿತೈತ್ರಿ. ಆದರೆ ಇವತ್ತು ಸ್ವಲ್ಪ ನೆನೀತು, ಜಾಸ್ತಿನೇ ನೆನೀತು. ಯಾಕಂದ್ರೆ ಕೆಲಸನೂ ಇತ್ತಲ್ಲ, ಸೊ ಅದನ್ನೆಲ್ಲ ಮಾಡಿಕೊಂಡು ಎರಡೂ ಒಂದೇ ಸತಿಗೆ ಶುರು ಮಾಡಿದ್ರಾತು ಅಂತ ಹೇಳಿ ಶುರು ಮಾಡೀನಿ. ನಾದಿ ಒಂದು ಅರ್ಧ ತಾಸೆ ತಾಸ್ನಾಗೂ ನಾವು ಇದನ್ನು ಮಾಡ್ಬೋದು, ಇಲ್ಲ ಒಂದು ತಾಸು ನೆನೆ ಇಟ್ರೂ ಬರ್ತೈತಿ. ಇನ್ನು ಸ್ವೀಟ್ ಶಂಕರಪಾಳೆ ಏನು ಮಾಡ್ತೀವಲ್ಲ, ಅದಕ್ಕೆ ಸುಮಾರು ಒಂದು ನಾಲ್ಕರಿಂದ ಐದು ತಾಸು ಹಿಟ್ಟು ನೆನೆಸ್ಬೇಕಾಕತಿ. ಇನ್ನು ಕರಿಬೇಕಾದ್ರೆ ನಾ ಇದಕ್ಕೆ ನಾನು ನಾರ್ಮಲಾಗಿ ನಾನು ಹಪ್ಪಳ ಸಂಡ್ಗೆ ಏನಾದರೂ ಈಗ ಕರ್ಕೊಳಕ್ಕೆ ನಂದು ಒಂದು ಕಡಾಯಿ ಐತಲ್ಲ, ಅದ್ರೊಳಗೆ ನಾನು ಸ್ವಲ್ಪ ಎಣ್ಣೆ ಇತ್ತು, ಅದನ್ನು ಹಿಂಗೆ ಸೋಸ್ಕೊಂಡು ಮತ್ತು ಅದ್ರೊಳಗೆ ನಾನು ಕರಿಯಾಕತ್ತೀನಿ. ಖಾರದ ಶಂಕರಪಾಳೆ ಅಲ್ರಿ, ನಡಿತೈತಿ. ಮತ್ತು ನಾವು ಕರ್ದದ್ದು ಎಣ್ಣೆ ಐತಲ್ಲ, ಕ್ಲೀನಾಗಿ ಸೋಸ್ಕೊಂಡು ಮತ್ತು ಅದ್ರ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಅದು ಬಾಣ್ಲ್ಯಾಗನ ಕರೆದ್ರಾತು ಅಂತ ಹೇಳಿ ನಾನು ಕರಿಯಾಕತ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾನು ನಿಮ್ಗೆ ಮುಂಜಾನೆ ಹೇಳಿದ್ದೆ, ನನ್ನ ನಾನು ಮಾಡುವ ಕೆಲವೊಂದು ಸ್ನ್ಯಾಕ್ಸ್ ಆಯ್ತು ಮತ್ತು ರೆಸಿಪೀಸ್ ಆಯಿತು ಭಾಳಷ್ಟು ಜನ ಇಲ್ಲೇ ಲೈಕ್ ಮಾಡ್ತಾರೆ. ಸೊ ಹೀಗಾಗಿ ಅವ್ರ ಸಲುವಾಗಿ ನಾನು ಮಾಡಾಕತ್ತೀನಿ. ಆಮೇಲೆ ಇದನ್ನು ನಾವು ಲಟ್ಸಬೇಕಂದ್ರೆ ನಾವು ಯಾವ ಥರ ಶೇಪ್ ಬೇಕಾದರೂ ಲಟ್ಟಿಸ್ಕೋಬೋದು. ಆದ್ರೆ ಈ ತೆಳ್ಳಗೆ ಮತ್ತು ದಪ್ಪಗೆ ಬ ಲಟ್ಟಿಸ್ತೀವಲ್ಲ, ಸೈಜು ಒಂದು ಸೈಜು ಬರಬೇಕು ಅಂದ್ರೆ ಚೆನ್ನಾಗಿ ಆಗ್ತೈತಿ. ನಾವು ಈಗ ಬಿಸ್ಕೆಟ್ ಥರನೂ ಲಟ್ಟಿಸ್ಕೋಬೋದು, ಸ್ವಲ್ಪ ದಪ್ಪಾಗಿ. ಇವೆಲ್ಲ ಈ ಖಾರದ ಬಿಸ್ಕೆಟ್ ಸಿಗ್ತಾವಲ್ಲ ರೀ, ಮಟ್ರಿ ಅಂತೀವಲ್ಲ, ಆ ಥರ ಲಟ್ಟಿಸ್ಕೋಬೋದು. ಇಲ್ಲಾಂದ್ರೆ ನಾವು ತೆಳ್ಳಗೆ ಬೇಕಂದ್ರೆ ನಮ್ಗೆ ಉದ್ದುದ್ದಾಗಿ ಆ ಥರನೂ ಲಟ್ಟಿಸ್ಕೋಬೋದು. ಸೊ ನಾವು ಇದನ್ನು ನಾನು ಉದ್ದಗ ಶೇಪ್ ಲಟ್ಟಿಸ್ಕೊಂಬಿಟ್ಟು ಈ ಸ ಶಂಕರಪಾಳೆ ಏನು ಕಟ್ ಮಾಡ್ತೀವಲ್ಲ, ಅದೇ ರೀತಿ ನಾನು ಕಟ್ ಮಾಡಾಕತ್ತೀನಿ. ಆಮೇಲೆ ಸೈಡಿಂದ ಏನಿರ್ತಾರೆ, ನಾವು ಲಟ್ಸಬೇಕಾರೆ ಅಡ್ಡ ದಿಡ್ಡಿ ಹೋದರೂ ನಡಿತೈತೆ ರೀ, ಹಾಗೇನಿಲ್ಲ ಶೇಪ ಬರಬೇಕು ಅಂತ ಏನಿಲ್ಲ. ಆದ್ರೆ ನಾವು ಸೈಡಿಂದ ಏನು ಬರ್ತೈತಲ್ಲ ಅದನ್ನು ಕ್ಲೀನಾಗಿ ಹೊ ತೆಗೆದ್ಬಿಟ್ಟು ಆಮೇಲೆ ನಾವು ಸ್ಕ್ವೇರ್ ಬೇಕು ಮತ್ತು ಯಾವ ಥರ ಬೇಕೋ ಶೇಪ್ ನೋಡಿಕೊಂಡು ಕಟ್ ಮಾಡ್ಕೊಂಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಮತ್ತು ಇದು ನಮ್ಗೆ ರೌಂಡಾಗಿ ಬೇಕಂದ್ರೆ ಈ ಪಾಪಡಿ ಚಾಟಿಗೆಲ್ಲ ಉಪಯೋಗಿಸ್ತಾರಲ್ಲ ರೀ, ಆ ರೀತಿ ನಮ್ಗೆ ಬೇಕಂದ್ರೆ ಸಣ್ಣ ಬೌಲ್ ತೊಗೊಂಡು, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಬಾಟಲ್ ಕ್ಯಾಪ್ ತೊಗೊಂಡು ಅದನ್ನು ಇಟ್ಕೊಂಡು ನಾವು ರೌಂಡಾಗಿ ಕಟ್ ಮಾಡಿದರೆ ಅದು ಒಂಥರ ಪಾಪಡಿ ಚಾಟ್ ಥರನೂ ನಾವು ರೆಡಿ ಮಾಡ್ಬೋದು. ಸುಮಾರು ಥರ ನಾವು ಇದ್ರೊಳಗೆ ಶೇಪ್ ಮಾಡ್ಕೊಂಡು ಕರಿಬೋದು ಈ ಖಾರ ಶಂಪ್ ಶಂಕರಪಾಳೆ ಹಿಟ್ಟಿನೊಳಗೆ. ಸೊ ಸೇಮ್ ಟೇಸ್ಟ್ ಅನಿಸುತ್ತೆ. ಆಮೇಲೆ ಸುಕ್ಕ ಚಾಟ್ ನಾವು ಏನು ತಿಂತೀವಲ್ಲ ಪಾಪಡಿ ಚಾಟು, ಅದು ಒಂದು ಖರೆ ಅಂದರೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ. ಸೊ ನಮಗೆ ಯಾವ ರೀತಿ ಬೇಕೋ ನೋಡಿಕೊಂಡು ಲಟ್ಟಿಸ್ಕೊಂಡು ನಾವು ಕರ್ಕೋಬೇಕಾಕತಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಇದು ಎಣ್ಣೆ ಅಷ್ಟು ಜಾಸ್ತಿನೂ ಕರಿಯಾಕ ತಗೊಳಂಗಿಲ್ಲ, ಕಡಿಮೆ ಎಣ್ಣೆಗೆ ನಾವು ಇದನ್ನು ಕರಿದು ತಕ್ಕೋಬೋದು. ಇನ್ನೊಂದಂದ್ರೆ ಇಷ್ಟೆಲ್ಲ ಆದರೂ ಮತ್ತು ಮಕ್ಕಳು ಟೀ ಜೊತೆಗೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತಲೂ ನಾವು ಇದನ್ನ ತಿನ್ಬೋದು. ಮತ್ತು ಹುಡುಗರಿಗೆ ಸ್ನ್ಯಾಕ್ಸ್ ಏನಾದರೂ ನಾವು ಟಿಫಿನ್ ಬಾಕ್ಸ್ನಾಗ ಹಾಕಿನೂ ಕೊಡ್ಬೋದು. ಈ ರೀತಿ ಯಾವಾಗಾದರೂ ನಮ್ಗೆ ಟೈಮ್ ಸಿಕ್ಕಾಗ ಮಾಡಿಟ್ಕೊಂಡ್ರೆ ಈ ಖಾರದ ಶಂಕರಪಾಳೆ ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ, ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾರೆ ಹುಡುಗರು. ಮತ್ತು ಇನ್ನು ಸ್ವೀಟ್ ಶಂಕರಪಾಳೆನೂ ಅಷ್ಟೇ ರೀ. ಆದ್ರೆ ನಮ್ಮ ಮನೆಯೊಳಗೆ ಸಿದ್ದುಗ ಸ್ವೀಟ್ ಶಂಕರಪಾಳೆ ಅಷ್ಟೊಂದು ಲೈಕನ ಆಗಂಗಿಲ್ಲ. ನಿಮಗೆ ಭಾಳ ಸತಿ ಹೇಳೀನಿ, ಅವನು ಸ್ಪೈಸಿ ಈ ಥರ ಖಾರದ್ದು ಇತ್ತಂದ್ರೆ ಇಷ್ಟಪಡ್ತಾನೆ, ಸ್ವೀಟ್ ಅಷ್ಟೊಂದು ಲೈಕ್ ಮಾಡೋಂಗಿಲ್ಲ. ಸೊ ಅದೆಲ್ಲ ಆದಮೇಲೆ ಮತ್ತು ಈಗ ಸಿಹಿದೊಂದು ಸ್ವಲ್ಪ ಮಾಡ್ಕೊಂಡ್ರಾತು ಅಂತ ಹೇಳಿ ಮಾಡ್ಕೊಳಕತ್ತೀನಿ ನೋಡಿರಿ. ಸುಮಾರು ಒಂದಷ್ಟು ಆಗ್ಯಾವ ನೋಡಿರಿ, ಅರ್ಧ ಕೆ ಜಿ ಆರ್ಡರ್ ಇತ್ತು. ಸೊ ನಮ್ಮ ನಾವು ಮಾಡೋ ತಿಂಡಿಗಳನ್ನು, ನಾವು ಮಾಡೋ ಸ್ನ್ಯಾಕ್ಸ್ಗಳನ್ನು ಕೆಲವೊಬ್ಬರು ಇಷ್ಟಪಡ್ತಾರಂದ್ರೆ ಅವ್ರಿಗೆ ನಾವು ಮಾಡಿಕೊಟ್ರೆ ತಪ್ಪೇನೂ ಇಲ್ಲಲ್ರಿ. ಸೊ ಹೀಗಾಗಿ ನಮಗೂ ಅದ್ರೊಳಗೆ ಒಂಥರ ಖುಷಿ ಸಿಗ್ತೈತಿ. ಮತ್ತು ನಾವು ಮಾಡೋದು ಇಷ್ಟು ಇಷ್ಟಪಡ್ತಾರಲ್ಲ ಅಂಥೇಳಿ ನನಗಂತೂ ಆ ಥರ ಯಾರಾದರೂ ನಂಗೆ ಮಾಡಿಕೊಡ್ರಿ ಅಂದ್ರೆ ನಂಗೆ ನಿಜವಾಗಿ ಹೇಳ್ಬೇಕಂದ್ರೆ ಭಾಳ ಖುಷಿ ಆಗ್ತೈತಿ. ಮತ್ತು ನಾನು ಮಾಡೋ ತಿಂಡಿಗಳನ್ನು ಅವ್ರು ಹೊಗಳ್ತಾರಲ್ಲ, ಇನ್ನೂ ಖುಷಿ ಆಗ್ತೈತೆ ನೋಡಿರಿ. ಸೊ ಅಂಥವ್ರಿಗೆ ಮಾಡ್ಕೊಡಕತ್ತೀನಿ ನಾನು. ಆಮೇಲೆ ಈ ದೋಸೆ ಹಿಟ್ಟಾತು, ಆಮೇಲೆ ಇಡ್ಲಿ ಹಿಟ್ಟಾತು. ಕೆಲವೊಬ್ಬರು ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾರೆ. ಸೊ ಹೊರಗಡೆ ಸಿಕ್ಕರು ಸೊ ಅದು ಹುಳಿ ಇರ್ತೈತಲ್ಲ, ಹೀಗಾಗಿ ಇಡ್ಲಿ ಹಿಟ್ಟನ್ನು ಜಾಸ್ತಿ ನನ್ನ ಫ್ರೆಂಡ್ಸ್ ಎಲ್ಲರೂ ನಂಗೆ ಮಾಡಿಕೊಡು, ನಂಗೆ ಮಾಡಿಕೊಡ್ರಿ ಅಂತಂದು ಹೇಳ್ತಿರ್ತಾರೆ. ಸೊ ಅವರು ಇಷ್ಟಪಟ್ಟಾಗ ನಾನು ಅವ್ರಿಗೆ ಹೇಳಿದಾಗ ನಾನು ಅವರಿಗೆ ಮಾಡಿಕೊಡ್ತೀನಿ. ಸೊ ಇವಾಗ ಸ್ವೀಟ್ ಒಂದು ಮಾಡಾಕತ್ತೀನಿ ನೋಡಿರಿ. ಸ್ವೀಟಿನೂ ಅಷ್ಟೇ ನಾನು ರೌಂಡಾಗಿ ಮಾಡ್ಕೊಂಡೀನಿ. ಇದು ಖಾರದ್ದೇನು ಮಾಡಿದ್ದೆಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಂಡಿದ್ದೆ, ರೌಂಡ್ ಶೇಪ್ ಲಟ್ಟಿಸ್ಕೊಂಡು ಇದು ಸ್ವಲ್ಪ ಶೇಪನ್ನು ಬೇರೆದು ಕೊಟ್ಟು ಸೈಡಿಂದೆಲ್ಲ ತಕ್ಕೊಂಡು ಇದನ್ನು ನಾನು ಭಾಳ ಸತಿ ನಾನು ಎಷ್ಟೆಷ್ಟು ಪ್ರಮಾಣ ಹಾಕ್ಕೋಬೇಕು ಅನ್ನೋದು ರೆಸಿಪಿ ಸಮೇತ ನಾನು ಒಂದೆರಡು ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ ರೀ. ಹೀಗಾಗಿ ಇವತ್ತು ಜಸ್ಟ್ ವ್ಲಾಗ್ನಾಗ ಶೇರ್ ಮಾಡ್ಕೊಳ್ಳೋದಿತ್ತಲ್ಲ, ಹೀಗಾಗಿ ನಾವು ಯಾವ ರೀತಿ ಉಪಯೋಗಿಸ್ಬೋದು ಇದನ್ನ, ಯಾವ ರೀತಿ ಈ ಖಾರದ ಶಂಕರಪಾಳೆಯಿಂದ ಯಾವ್ಯಾವ ರೀತಿ ನಾವು ಮಾಡ್ಕೊಂಡು ತಿನ್ಬೋದು, ಯಾವ್ಯಾವ ರೀತಿ ಯೂಸ್ ಆಗ್ತೈತಿ ಅನ್ನೋದು ಒಂದು ಹೇಳ್ಬೋ ಹೇಳಬೇಕಿತ್ತು. ಸೊ ಹೀಗಾಗಿ ಅದಷ್ಟು ಶೇರ್ ಮಾಡ್ಕೊಳಕತ್ತೀನಿ. ಸೊ ಸ್ವಲ್ಪ ಇದು ಒಂದು ಅರ್ಧ ಕೆ ಜಿ ಮಾಡಿಕೊಡ್ಬೇಕಿತ್ತು. ಒಂದಿಷ್ಟು ಒಂದು ಎರಡು ಮೂರು ಚಪಾತಿ ಆಗೋಷ್ಟು ಹಿಟ್ಟಿತ್ತು. ಇದು ಸುಮಾರು ಒಂದು ನಾಲ್ಕೈದು ತಾಸು ನೆನೆ ಇಟ್ರೂ ಭಾಳ ಚಲೋ ಆಗ್ತೈತಿ. ನಾವು ಸ್ವೀಟ್ ಶಂಕರಪಾಳೆದ್ದು ಹಿಟ್ಟು ಐತಲ್ಲ, ಎಷ್ಟು ನೆನೆಸ್ತೀವಲ್ಲ ಅಷ್ಟು ಚಲೋ ಆಗ್ತೈತಿ. ಸೊ ಈ ರೀತಿ ನಾನು ಎರಡು ಶಂಕರಪಾಳೆ ನಡ್ದಾವೆ ನೋಡಿರಿ.
ಖಾರದ್ದು ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿದ್ವು, ಭಾಳ ಮಸ್ತನಾಗಿದ್ವು. ಸ್ವಲ್ಪ ಇವಾಗ ವಾತಾವರಣನೂ ಸ್ವಲ್ಪ ಇದು ಐತಲ್ರಿ, ಹೀಗಾಗಿ ನಾನು ಹೊರಗಡೆ ಇಟ್ಟು ಫುಲ್ ಎಲ್ಲ ತಣ್ಣಗಾದಮೇಲೆ ಪ್ಯಾಕ್ ಮಾಡಿದ್ರಾತು ಅಂತ ಹೇಳಿ ಸೈಡಿಗೆ ಇಟ್ಕೊಂಡು ಇವಾಗ ಅದನ್ನು ಕರಿಯೋಕ್ಕಾದಿದ್ದೆ. ಇನ್ನು ಸ್ವೀಟ್ ಶಂಕರಪಾಳ್ಯಕ್ಕೆ ನಾವು ಎಣ್ಣೆ ಯಾವುದು ಮಿಕ್ಸ್ ಮಾಡಬಾರ್ದು, ಇದಕ್ಕೆ ಸಪ್ರೇಟಾಗಿ ನಾನು ದೊಡ್ಡ ಬಾಣಲಿನ ಇಟ್ಕೊಂಡಿದ್ದೆ. ಸುಮಾರು ಜನರು ನನ್ನ ಕಡಾಯಿ ನೋಡಿ ಅದು ದೊಡ್ಡದು, ಸೊ ಜಾಸ್ತಿ ಏನಾರ ಮಾಡೋದಿತ್ತಂದ್ರೆ ಅದ್ರಾಗ ಮಾಡಿರ್ತೀನಿ. ಇದಕ್ಕೆ ಮತ್ತು ಎಣ್ಣೆ ಮಿಕ್ಸ್ ಆದ್ರೆ ಚೆನ್ನಾಗಿ ಆಗಂಗಿಲ್ಲ ಅಂಥೇಳಿ ಅದಕ್ಕೆ ಸಪ್ರೇಟಾಗಿ ನಾನು ಮತ್ತೆ ಎಣ್ಣೆ ಹಾಕ್ಕೊಂಡು ಬೇರೆ ಎಣ್ಣೆ ಒಳಗೆ ನಾನು ಕರಿಯಾಕತ್ತೀನಿ. ಈ ಚಕ್ಲಿಗಾದ್ರೂ ಅಷ್ಟೇ ರೀ, ಚಕ್ಲಿಗೆ ಆ ಯಾವುದಾದ್ರೂ ಕರ್ದದ್ದು ಎಣ್ಣೆ ಹಿಂಗೆ ಏನು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರೋಂಗಿಲ್ಲ. ಹೀಗಾಗಿ ನಾನು ಏನು ಮಾಡಕತ್ತೀನಿ ಅಂದ್ರೆ ಈ ಸ್ವೀಟ್ ಶಂಕರಪಾಳೆಗೆ ಬೇರೆ ಕಡಾಯಿ ಇಟ್ಕೊಂಡು ಮತ್ತು ಬೇರೆ ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ನಾನು ಕರಿದು ತೆಗಿಯಾಕತ್ತೀನಿ. ಇನ್ನೇನು ಎರಡೂ ಮಾಡೋಷ್ಟೊತ್ತಿಗೆ ಅಂದ್ರೆ ಸುಮಾರು ಒಂದು ಒಂದು ಕಾಲು ತಾಸನ ಆಗ್ತೈತಿ, ಯಾಕಂದ್ರೆ ಕರಿಯಾಕ ಸ್ವಲ್ಪ ಟೈಮ್ ತೊಗೋತೈತಿ. ಇದು ಖಾರದ್ದೇನೋ ಜಲ್ದಿ ಆಗ್ತೈತಿ, ಇನ್ನು ಸ್ವೀಟಿಗೆ ನಾವು ಕರಿಯಾಕ ತುಂಬ ಟೈಮ್ ತೊಗೋತೈತಿ. ಯಾಕಂದ್ರೆ ಸ್ವಲ್ಪ ದಪ್ಪ ಲಟ್ಟಿಸ್ಕೊಂಡಿರ್ತೀವಲ್ಲ, ಈಗ ಸ್ವೀಟು ನಾವು ಬೆಣ್ಣೆ ಬಿಸ್ಕೆಟ್ ಥರ ಆಗ್ತೈತಲ್ಲ, ಅದು ಆ ರೀತಿ ಬರಬೇಕಲ್ಲ, ಹೀಗಾಗಿ ಸ್ವಲ್ಪ ಲಟ್ಸ್ಕೊಳಕ್ಕೆ ಅದು ಟೈಮ್ ತಗೋತೈತಿ, ಕರಿಯಾಕೂ ಟೈಮ್ ಟೈಮು ತಗೋತೈತಿ. ಇನ್ನು ಇದು ಸ್ವೀಟು ಶಂಕರಪಾಳೆ ಏನೈತಲ್ರಿ, ಟೈಮ್ ತೊಗೋತೈತಿ ಅಂತಂದು ಹೇಳಿ ನಾವು ಬೇಗ ಬೇಗ ಲಟ್ಟಿಸಿ ಹೆಂಗೆ ಕರೆದ್ರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ, ಆಮೇಲೆ ಮೆತ್ತಗನ ಆಗಿಬಿಡ್ತಾವೆ. ಇದನ್ನು ನಾವು ಗ್ಯಾಸನ್ನು ಲೋ ಫ್ಲೇಮ್ನಾಗ, ಲೋ ಟು ಹೈ ಮೀಡಿಯಮ್ ಅಂತಾರಲ್ಲ, ಅದ್ರೊಳಗನೆ ಇಟ್ಕೋಬೇಕು. ಲೋ ಟು ಹೈನೂ ಅಲ್ಲ, ಲೋ ಇಂದ ನಾವು ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಕರಿಬೇಕಾಕತಿ. ಭಾಳ ಪೇಷನ್ಸಿಂದ ಕರಿಬೇಕಾಕತ್ರಿ. ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಹೈ ಇಟ್ಕೊಂಡ್ವಿ ಅಂದ್ರೆ ಮ್ಯಾಗ ಕಪ್ಪಾಗ್ಬಿಡ್ತಾವೆ, ಒಳಗೆ ಕರ್ದಿರಂಗಿಲ್ಲ. ಸೊ ಲೋ ಟು ಮೀಡಿಯಮ್ ಹ ಹೀಟ್ನೊಳಗೆ ನಾವು ಇದನ್ನು ಇಟ್ಕೊಂಡು ಕರಿಬೇಕಾಗ್ತತಿ. ಸೊ ನಾನು ಇದು ಚಪಾತಿ ಸ್ವಲ್ಪ ದಪ್ಪಗೆ ಲಟ್ಟಿಸ್ಕೊಂಡಿದ್ದೆ ಮತ್ತು ಸಕ್ಕರೆ ಪ್ರಮಾಣ ಸ್ವಲ್ಪ ಇವರಿಗೆ ಜಾಸ್ತಿ ಬೇಕಾಗಿತ್ತು, ಇದ್ರೊಳಗೆ ಸ್ವೀಟ್ ಜಾಸ್ತಿ ಇರಬೇಕಿತ್ತು. ನಾನು ಒಂದಕ್ಕೆ ಒಂದು ಸಹ ಪ್ರಮಾಣ ಹಾಕೋತೀನಿ, ಬಟ್ ಇವರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು. ಹೀಗಾಗಿ ಚೆನ್ನಾಗಾಗ್ಯಾವು ಅಂತ ಹೇಳಕತ್ತಿದ್ರು. ನಾನು ಒಂದಿಷ್ಟು ಕರೆದ ಮೇಲೆ ನಮ್ಮ ಮನೆಯವ್ರಿಗೆ ಮತ್ತು ಸಿದ್ದುಗೆ ಟೇಸ್ಟ್, ಸಿದ್ದುಗೆ ಅಷ್ಟು ಲೈಕ್ ಆಗಂಗಿಲ್ಲ ರೀ ಅಂದರು ಹಿಂಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ನೆಲ್ಲ, ಸ್ವಲ್ಪ ಆರಿದ ಮೇಲೆ ಚೆನ್ನಾಗಾಗ್ಯಾವು ಅಂತ ನಮ್ಮ ಮನೆಯವ್ರು ಹೇಳಕತ್ತಿದ್ರು. ಸೊ ಅದಾದಮೇಲೆ ಎಲ್ಲ ಮತ್ತು ಸುಮಾರು ಒಂದೂವರೆ, ಒಂದು ಕಾಲು ಒಂದೂವರೆ ತಾಸನ ಆತು ನೋಡಿರಿ ಎಲ್ಲ ಕರೆದು ತಕ್ಕೊಂಡು ನಾನು ಮತ್ತು ಸಂಜೆ ರೂಟೀನ್ ಶುರು ಆಗ್ತದಲ್ಲ ರೀ. ಮಷಿನ್ ಒಳಗೆ ಬರೀ ಅರ್ಬಿ ಬೆಳಗ್ಗೆ ಬಟ್ಟೆ ಎಲ್ಲ ನಾನು ಹಾಕ್ಕೊಂಡಿದ್ದೆ ಮಷಿನ್ಗೆ, ಅವನು ಒಣ ಹಾಕಿದ್ದಿಲ್ಲ. ಸೊ ಅದು ಒಂದು ಕೆಲಸ ಬಾಕಿ ಇತ್ತು. ಮತ್ತು ಸಾಯಂಕಾಲ ಎಲ್ಲ ಈವ್ನಿಂಗ್ ರೂಟೀನ್ ಶುರು ಆಗ್ತದಲ್ಲ ರೀ. ಸ್ವಲ್ಪ ಮಧ್ಯಾಹ್ನ ಬಟ್ಟೆ ಹಾಕಿದ್ದು ಮಷಿನ್ ಒಳಗೆ ಹಂಗೆ ಇದ್ವು, ಸೊ ಅವನ್ನೆಲ್ಲ ಒಣ ಹಾಕ್ಕೊಂಡು ಇನ್ನು ಸಿದ್ದುಗೆ ಮತ್ತು ಸಾಯಂಕಾಲ ರೆಗ್ಯುಲರ್ ಕ್ಲಾಸ್ ಶುರು ಆಗೈತೆ, ಒಂದು ಏಳು ಗಂಟೆಗೆ ಕ್ಲಾಸ್ ಶುರು ಆಗ್ತೈತಿ ಅಂತ ನಾನು ಬೇಗ ಬೇಗ ಸ್ವಲ್ಪ ಎಲ್ಲ ಈವ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಸ್ವಲ್ಪ ಊಟಕ್ಕೆ ಏನಾದರೂ ಅನ್ನ ಸಾರು ಮಾಡ್ಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಯಾಕಂದರೆ ಸ್ನ್ಯಾಕ್ಸ್ ಏನಾದರೂ ಮಾಡಾಕತ್ವಿ ಅಂದ್ರೆ ತಿಂದ ಬಿಟ್ಟಿರ್ತಾರಲ್ಲ ರೀ, ಸೊ ಟೇಸ್ಟ್ ನೋಡೋಕೆ ಅದು ಹೀಗಾಗಿ ಟೀ ಅಷ್ಟೇ ಮಾಡಿಕೊಟ್ರಾತು, ಮತ್ತು ಸಿದ್ದುಗೂ ಸ್ವಲ್ಪ ಹಾಲು ಏನಾದರೂ ಮಾಡಿಕೊಟ್ರಾತು ಅಂತ ಹೇಳಿ ಕಿಚನ್ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಸ್ವಲ್ಪ ಎಲ್ಲ ಒಣ ಹಾಕ್ಕೊಂಡು ಇನ್ನೂ ಈವ್ನಿಂಗ್ ರೂಟೀನ ಶುರು ಆಗ್ತದಲ್ಲ ರೀ. ಹೀಗಾಗಿ ಮದ್ ರಾತ್ರಿಗೆ ಸ್ವಲ್ಪ ಅನ್ನ ಸಾರು ಅಷ್ಟೇ ಮಾಡ್ಕೊಂಡ್ರಾತು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡೀನಿ. ಸೊ ಇವತ್ತಿನ ನನ್ನ ರೂಟೀನು ಈ ರೀತಿ ಇತ್ತು ನೋಡಿರಿ. ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಇಷ್ಟೆಲ್ಲ ಆಯಿತು. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, bye.